ನಮಸ್ತೆ.
ಹಿಡ್ಕೋಬೇಕಾ?
ಇಲ್ಲ ಇಲ್ಲ, ಪರವಾಗಿಲ್ಲ, ನಾನು ಆನ್ ಮಾಡಿದ್ದೀನಿ. ಹಾಂ ಮೇಡಮ್, ನಮಸ್ತೆ.
ನಮಸ್ಕಾರ.
ಮೊದಲಿಗೆ ಫಸ್ಟ್ ಡೇ ಫಸ್ಟ್ ಶೋ, ಅದು 6:30 ಶೋ, ಮಾರ್ನಿಂಗ್ ಶೋ, ಹೇಗಿತ್ತು ಶೋ ಎಕ್ಸ್ಪೀರಿಯನ್ಸ್?
ಹೌದು ಹೌದು. ಅಯ್ಯೋ, ಸಖತ್ತಾಯ್ತು. ನಾನು ಫಸ್ಟ್ ಟೈಮ್ ನೋಡಿದ್ದು ಸಿನಿಮಾನ. ಕತೆ ಗೊತ್ತಿತ್ತು, ಬಟ್ ಸಿನಿಮಾ ನೋಡಿದ್ದು ಫಸ್ಟ್ ಟೈಮು. ಅಯ್ಯೋ, ನಾನು ಒಂದೊಂದು ಮೂಮೆಂಟನ್ನು ಕಣ್ಣಲ್ಲಿ ತುಂಬ್ಕೋತಾ ಇದ್ದೆ. ನಾನು ಅದೇ ಅಂತಿದ್ದೆ, ನಂದು ಎರಡು ಕಣ್ಣು ಒಂದು ಬಾಡಿ ಸಾಕಾಗಲ್ಲ ಇದಿಷ್ಟನ್ನು ಅಂದ್ರೆ ಆ ಅನುಭವನ ಒಳಗಡೆ ತಗೊಳಕ್ಕೆ ಅಂತ. ಅಷ್ಟು ಓವರ್ವೆಲ್ಮಿಂಗ್ ಫೀಲ್ ಆಗ್ತಾ ಇದೆ.
ಸಿನಿಮಾದಲ್ಲಿ ನೀವು ಒಂದು ಕ್ಯಾರೆಕ್ಟರ್ ಕೂಡ ಮಾಡಿದ್ದೀರಾ, ಬಟ್ ಅದನ್ನ ಸಿಕ್ಕಾಪಟ್ಟೆ ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ ಸೊ Upendra sir.
ಹೌದು, thank you.
ಅದ್ರ ಬಗ್ಗೆ ನೀವೇನಾದ್ರು ಹೇಳಕ್ ಇಷ್ಟಪಟ್ರೆ, ಯಾಕಂದ್ರೆ ಇವಾಗ ಅದು ಹೇಳ್ಬೋದು ನಾನು ಹಿಂಗ್ ಮಾಡಿದೀನಿ, ಇಷ್ಟು ಸಖತ್ತಾಗಿತ್ತು ಅಂತ.
ಅದೇ ನಾನು ಗುರ್ತು ಸಿಗ್ತೀನ ಇಲ್ವಾ ಅನ್ನೋ ಟೆನ್ಷನ್ ಇತ್ತಲ್ಲ, ಇಲ್ಲಿ ಹೊರಗಡೆ ಬರ್ಬೇಕಾದ್ರೆ ಸುಮಾರು ಜನ ಗುರ್ತು ಸಿಕ್ಕಿ ನನ್ಗೆ ಅದಕ್ಕೊಂಚೂರು ಸಮಾಧಾನ ಇದೆ. ಆ್ಯಂಡ್ ಕ್ಯಾರೆಕ್ಟರ್ ಬಗ್ಗೆ ಏನು ಹೇಳೋದು, ನನಗೆ ಕ್ಯಾರೆಕ್ಟರ್ ಬಗ್ಗೆ ಹೇಳೋಕ್ಕೆ ಗೊತ್ತಾಗ್ತಿಲ್ಲ ಏನು ಹೇಳ್ಬೋದು ಅಂತ.
ಮೇಡಮ್ ಓಕೆ, ನೀವು ಓಕೆ ಆಕ್ಟ್ ಮಾಡಿರೋದು ಓಕೆ, ಬಟ್ ಸಿನಿಮಾ ಅರ್ಥ ಆಯ್ತು ನಿಮಗೆ?
ನನಗೆ ಅರ್ಥ ಆಯ್ತು, ನಿಮ್ಗೆ ಅರ್ಥ ಆಗಿಲ್ವಾ?
ಅರ್ಥ ಇಲ್ಲ, ತಲೆಯಿಂದ ಹುಳ ತೆಗೆದ್ರ ಅಂತ.
ತೆಗೆದ್ರು. ನಾನು ಅದೇ ಅಂತಿದ್ದೀನಿ ಅವಾಗಿಂದ, ತಲೆಯಿಂದ ಹುಳ ತೆಗ್ದಿದ್ದಾರೆ. ಆಕ್ಚುಲಿ ಹುಳ ಬಿಟ್ಟಿಲ್ಲ, ಎಲ್ಲರೂ ಅಂತಾರಲ್ಲ ಹುಳ ಬಿಡ್ತಾರೆ ಹುಳ ಬಿಡ್ತಾರೆ ಅಂತ, ಬಿಟ್ಟಿಲ್ಲ, ತೆಗ್ದಿದ್ದಾರೆ.
ಹಾ,
ನಮ್ಗೆ ಕನ್ನಡಿ ತೋರಿಸ್ದಂಗಿದೆ, ನಮ್ಮ ರಿಯಾಲಿಟಿಗೆ ಕನ್ನಡಿ ತೋರಿಸ್ದಂಗಿದೆ, ನಮ್ಮನ್ನ ನಾವು ಒಂದ್ಸಲ ಎಚ್ಚೆತ್ಕೊಳ್ಳೋಂಗ್ ಮಾಡೋಂಗಿದೆ. ಸೊ ಅದೇ
ಇಷ್ಟು ಒಂದ್ರೆ ಲಾಸ್ಟ್
ಅದು ಹೇಳೋದು ಕಷ್ಟ. ದಡ್ಲಾಗಿ ನೋಡ್ದೆ, ಅದು ಎದ್ದು ಹೋಗಿಲ್ಲಲ್ಲ ಅದಕ್ಕೆ.
ಸಿನಿಮಾದಲ್ಲಿ ಆಗಿ ಮುಂಚೆನೆ ಹೇಳ್ಬಿಟ್ಟು. ಮೇಡಮ್, ಇಷ್ಟು ಸಿನಿಮಾ ನೀವು ತುಂಬಾ ಸಿನಿಮಾಗಳು ಮಾಡ್ಕೊಂಡು ಬಂದಿದ್ದೀರಾ, ಬಟ್ ಈ ಸಿನಿಮಾ ಎಷ್ಟು ಸ್ಪೆಷಲ್ ಆಗ್ತದೆ ನಿಮಗೆ?
ತುಂಬಾ ಸ್ಪೆಷಲು. ಉಪ್ಪಿ ಸರ್ದು ಫ್ಯಾನ್ ನಾನು ಮೊದಲಿಂದ, ಅವರೆಲ್ಲ ಸಿನಿಮಾಗಳಿಗೂ ಫ್ಯಾನ್ ನಾನು. ನಾನು ಕಾಯ್ತಿದ್ದೀನಿ 8 ವರ್ಷದಿಂದ ಅವ್ರು ಸಿನಿಮಾ ಮಾಡಬೇಕು ಅಂತ. ಫೈನಲಿ ಮಾಡಿದ್ದಾರೆ. ಅದ್ರಲ್ಲಿ ನಾನು ಪಾರ್ಟ್ ಅನ್ನೋ ಕಾರಣಕ್ಕಾಗಿ ಇನ್ನೂ ಫ್ಯಾನ್. ಒಂಥರ ಡ್ರೀಮ್ ಕಮ್ ಟ್ರೂ ಥರ ಇದು. ಸೊ ಅದೇ ಅದು ಈ ದಿನಕ್ಕಾಗಿ ನಾನು ಕಾಯ್ತಾ ಇದ್ದೆ, 2-2.5 ವರ್ಷದಿಂದ ಕಾಯ್ತಾ ಇದ್ದೆ ಕಾಲ್ ಬಂದ ದಿನದಿಂದ.
ಜನರಿಗೆ ಏನಾದ್ರು ಹೇಳಕ್ ಇಷ್ಟಪಡ್ತೀರಾ?
ಸಿನಿಮಾ ಆ್ಯಕ್ಚುಲಿ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಾನು ಬರೀ ಉಪ್ಪಿ ಫ್ಯಾನ್ ಬಯಾಸ್ಡ್ ಆಗಿ ಹೇಳ್ತಾ ಇಲ್ಲ, ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದೀನಿ ಅಂತಲೂ ಹೇಳ್ತಾ ಇಲ್ಲ. ಎಲ್ಲರೂ ಬನ್ನಿ ಥಿಯೇಟ್ರಲ್ಲಿ ನೋಡಿ, ನಿಮ್ಮ ತಲೆಯಲ್ಲಿರೋ ಹುಳನ ತೆಗೆಯುತ್ತೆ. ಸರ್ ಅವತ್ತು ಹೇಳಿದ್ರು ಪ್ರೆಸ್ ಮೀಟಲ್ಲಿ, ಎಷ್ಟು ಸಲ ನೋಡಬೇಕು ಸರ್ ಅರ್ಥ ಮಾಡ್ಕೊಳ್ಳೋಕೆ ಅಂತ. ನಿಮ್ಮ ತಲೆಯಲ್ಲಿ ಎಷ್ಟು ಹುಳ ಇದೆಯೋ ಅಷ್ಟು ಸಲ ಅದನ್ನ ನೋಡಬೇಕು, ಅದನ್ನ ತೆಗಿಯೋಕೆ ಅಂತಂದ್ರೆ. ಎಕ್ಸಾಕ್ಟ್ಲಿ ಅವ್ರು ಹೇಳಿದ್ದು ಹಂಗೆ ಅನ್ಸುತ್ತೆ ನಂಗೆ ನೋಡಿದಾಗ. ಸೊ ತಲೆಯಲ್ಲಿರೋ ಹುಳ ತೆಗೆಯುತ್ತೆ, ಬಂದು ನೋಡಿ ಎಲ್ಲರೂ ಸಿನಿಮಾನ.
Thank you so much ma'am, thank you so much.
Thank you, thank you, thank you.
ಒಳ್ಳೇದಾಗ್ಲಿ Madam.